ಯಾಕೆ ಮಾಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ, ಇಡೀ ಭೀಮಾ ನದಿಯ ಇತಿಹಾಸದ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ಐದರಿಂದ ಎಂಟು ನಿಮಿಷದಲ್ಲಿ ನಾನು ಸುಮಾರು ಎರಡು ಸಾವಿರ ಹದಿನೈದರಿಂದ ನಿರಂತರವಾಗಿ ಭೀಮಾ ನದಿಯ ವಿಚಾರವಾಗಿ ನಾನು ಹೋರಾಟವನ್ನ ಮಾಡೋದಾಗ್ಲಿ, ವಿಚಾರ ಸಂಕಿರಣಗಳನ್ನ ಮಾಡೋದಾಗಿರ್ಲಿ, ಪಾದಯಾತ್ರೆಗಳನ್ನ ಮಾಡಿರೋದಾಗಿರ್ಲಿ, ಇವೆಲ್ಲ ವಿಚಾರಗಳನ್ನ ಯಾಕೆ ಅವತ್ತಿನಿಂದ ಪ್ರಾರಂಭವನ್ನ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳುವುದಕ್ಕಿಂತ ಮುಂಚೆ ಒಂದು ಎರಡು ಮಾತುಗಳನ್ನ ಮೊದಲು ಹೇಳಿ ನಂತರ ಭೀಮಾ ನದಿಯ ಇತಿಹಾಸ ಮತ್ತು ನೀರಿನ ವಿಚಾರವನ್ನ ನಾವೆಲ್ಲರೂ ಕೂಡ ನನ್ನ ನಮ್ಮ ನನ್ನಲ್ಲಿ ಏನು ವಿಚಾರಗಳಿವೆ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಬಯಸ್ತೇನೆ. ಮೊದಲನೇದಾಗಿ ಇಲ್ಲಿ ಸೇರಿರುವಂತ afzalpur ಪಟ್ಟಣದ ಎಲ್ಲ ಮುಖಂಡರುಗಳಿಗೆ, ಹಿರಿಯರಿಗೆ ನಾನು ಕಳಕಳಿಯ ವಿನಂತಿ ಒಂದೇ ಮಾಡ್ಕೊಳ್ತಾ ಇದ್ದೇನೆ. ಇದು ಒಂದು ಪಕ್ಷದ ಹೋರಾಟ ಅಲ್ಲ, ಒಂದು ಜಾತಿಯ ಹೋರಾಟ ಅಲ್ಲ, ಒಂದು ಧರ್ಮದ ಹೋರಾಟ ಅಲ್ಲ. ಇದು ಒಂದು ಹೋರಾಟ ಭೀಮಾ ತೀರದ ಜನತೆಯ ಬದುಕಿನ ಹೋರಾಟ ಆಗಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಸ್ಪಷ್ಟವಾದ ತೀರ್ಮಾನಕ್ಕೆ ಬರಬೇಕಾಗ್ತದೆ. ಯಾಕೆ ಅಂದ್ರೆ ಒಂದು ಮನುಷ್ಯನ ಜೀವಕ್ಕೆ, ಜೀವದ ಜೀವ ಸಂಕುಲಕ್ಕೆ ಒಂದು ನಿಜವಾದಂತ ಇವತ್ತು ಬಹುದೊಡ್ಡ ದುರಂತದ ಪರಿಸ್ಥಿತಿಗಳನ್ನು ಎದುರಾಗುವಾಗಲೂ ಕೂಡ ನಾವೆಲ್ಲವನ್ನ ಬೇರ್ಪಡಿಸಿ ನೋಡೋದ್ರಿಂದ ಭವಿಷ್ಯದಲ್ಲಿ afzalpurಕ್ಕೆ ಬಹುದೊಡ್ಡ ಅಪಾಯ ಆಗ್ತದೆ. ಅದಕ್ಕಾಗಿ ಇಲ್ಲಿ ಸೇರಿರುವಂತವರು ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಅವರಿದ್ದಾರೆ, ಪಕ್ಷೇತರರು ಇದ್ದಾರೆ, ಜೆಡಿಎಸ್ ಅವರು ಇದ್ದಾರೆ, ವಿವಿಧ ಸಂಘಟನೆಯವರು ಎಲ್ಲರೂ ಕೂಡ ಇದ್ದೀರಿ. ಇಲ್ಲಿ ಯಾವುದೇ ಕಾರಣಕ್ಕೆ ನಾವು ಪಕ್ಷದ ವಿಚಾರವನ್ನಾಗ್ಲಿ, ಒಬ್ಬ ನಾಯಕರನ್ನ ಟೀಕೆ ಮಾಡೋದಕ್ಕಾಗ್ಲಿ, ಸರ್ಕಾರವನ್ನ ಟೀಕೆ ಮಾಡೋದಕ್ಕಾಗಲಿ, ಇನ್ಯಾವರು ಪೈಲ ಆಡಳಿತ ಮಾಡುವಂತವ್ರಿಗೆ ಟೀಕೆ ಮಾಡ್ಲಿಕ್ಕಾಗಿ ನಮ್ಮ ಹೋರಾಟ ಇಲ್ಲ. ಅದು ಬಹಳ ಸ್ಪಷ್ಟ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾವು ಈ ಹೋರಾಟದ ಸ್ಪಷ್ಟವಾದಂತ ಒಂದು ಉದ್ದೇಶ ಏನಿದೆ ಅಂದ್ರೆ, ಈ ನಾಳೆ ಇವತ್ತು ಭೀಮಾ ನದಿ ಬತ್ತಿ ಹೋಗಿದೆ, ಭೀಮಾ ನದಿಗೆ ನೀರು ಬರಬೇಕು ಅನ್ನೋದು ಒಂದಿಷ್ಟು ನಮ್ಮ ಹೋರಾಟದ ಜೊತೆ ಜೊತೆಗೆ ಇಡೀ ಭೀಮಾ ನದಿಗೆ ನಮಗೆ ಆವತ್ತಿನಿಂದ ಬಚಾವತ್ತು ತೀರ್ಪು ಬಂದ ನಡೆದು ಇಲ್ಲಿ ತನಕ ಯಾವ ರೀತಿಯಿಂದ ಅನ್ಯಾಯ ಆಗ್ತಾ ಇದೆ, ಮತ್ತೆ ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದೀವಿ, ಇನ್ನು ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಈ ಪರಿಸ್ಥಿತಿ ಎಲ್ಲಿ ಹೋಗಿ ನಿಂತ್ಕೋತದೆ ಅನ್ನೋದನ್ನ ಸವಿಸ್ತಾರವಾಗಿ ನಿಮ್ಮೆಲ್ಲರ ಮುಂದೆ ಬಿಚ್ಚಿಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಈ ರಾಜ್ಯಗಳು, ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಷ್ಟು ನದಿಗಳನ್ನ ಹರಿತಾ ಇದ್ವು, ಆ ನದಿಗಳ ವ್ಯಾಜ್ಯಗಳನ್ನ ಪ್ರಾರಂಭ ಆದವು. ನೀರಾವರಿ ಯೋಜನೆ ಮಾಡಿಕೊಳ್ಳಬೇಕಾಗಿರ್ಲಿ, ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ರಾಜ್ಯಗಳಾಗಿ ಏನು ವಿಂಗಡಣೆಗಳನ್ನಾದವು, ಆ ರಾಜ್ಯಗಳ ವಿಂಗಡಣೆ ಆದ ನಂತರ ಜಲ ವಿವಾದಗಳನ್ನ ಸೃಷ್ಟಿಯಾದವು. ನಮಗೆ ಎಷ್ಟು ನೀರು ಬರಬೇಕು, ಅದು ನದಿ ಅಲ್ಲೇ ಹುಟ್ಟುತ್ತದೆ, ನಮ್ಮ ಈ ನಮ್ಮ ರಾಜ್ಯಕ್ಕೆ ಎಷ್ಟು ಇರಬೇಕು, ಮುಂದೆ ಹರಿಯುವಂತ ರಾಜ್ಯಕ್ಕೆ ನಮಗೆ ಎಷ್ಟು ಬೇಕು ಅಂತೇಳಿ ಗೊಂದಲಗಳನ್ನ ಸೃಷ್ಟಿಯಾದಾಗ ಈ ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರ ಒಂದು ನಿರ್ಧಾರಗಳನ್ನ ಮಾಡ್ತು. ಅಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಆಯೋಗಗಳನ್ನ ರಚನೆ ಮಾಡಿ ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ನೀರನ್ನ ಸಿಗಬೇಕು, ಯಾರು ಪಾಲ ಎಷ್ಟಿರ್ತದೆ, ಅದಕ್ಕೆ ಯಾವ ನಿಯಮಗಳನ್ನ ಇರಬೇಕು, ಅದಕ್ಕೆ ಕೇಂದ್ರ ಸರ್ಕಾರದ ಜವಾಬ್ದಾರಿಗಳೇನು, ರಾಜ್ಯ ಸರ್ಕಾರಗಳು ಆ ತೀರ್ಪುಗಳನ್ನ ಹೆಂಗೆ ಗೌರವಿಸಬೇಕು, ಒಂದು ವೇಳೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಅನ್ಯಾಯವಾಗುವಾಗ ಅದನ್ನ ಯಾವ ರೀತಿಯಿಂದ ಇತ್ಯರ್ಥ ಮಾಡಬೇಕು ಅನ್ನುವಂತ ಈ ಭಾರತ ದೇಶದ ಸಂವಿಧಾನದ ಅಡಿಯಲ್ಲಿ ಅವೆಲ್ಲ ನಿಯಮಗಳನ್ನ ಅವತ್ತು ಒಂದಿಷ್ಟು ನೀತಿ ನಿಯಮಗಳನ್ನ ರಚನೆ ಮಾಡತಕ್ಕಂಥ ಕೆಲಸವನ್ನ ಆಯಿತು. ಆ ನೀತಿ ನಿಯಮಗಳನ್ನ ರಚನೆ ಮಾಡಬೇಕಾದ್ರೆ ಅದಕ್ಕೆ ಆದಂತ ಆಯೋಗಗಳನ್ನ ರಚನೆ ಮಾಡಿದ್ರು. ಅದೇ ತೆರನಾಗಿ ಈ ನಮ್ಮ ಕೃಷ್ಣಾ ಬೇಸ್ ಏನಿದೆ, ಕೃಷ್ಣಾ ನದಿ ಏನಿದೆ, ಆ ಕೃಷ್ಣಾ ನದಿಗೆ ಸಂಬಂಧಪಟ್ಟಂತ ವ್ಯಾಜ್ಯ ಏನಿತ್ತು, ಇವತ್ತು ಮಹಾರಾಷ್ಟ್ರ ಆಗಿರ್ಬೋದು, Karnataka ಆಗಿರ್ಬೋದು, ಆವತ್ತಿನ ಆಂಧ್ರ ಪ್ರದೇಶ ಆಗಿರ್ಬೋದು, ಇವತ್ತು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಎರಡಾಗಿವೆ. ಆದ್ರೆ ಈ ಮೂರು ರಾಜ್ಯಗಳ ಮಧ್ಯೆ ನೀರಿನ ಸಮಸ್ಯೆಗಳನ್ನಾದಾಗ ಒಂದು ಕೃಷ್ಣಾ ನ್ಯಾಯಾಧಿಕರಣ ಅನ್ನುವಂತ ಒಂದು ಆಯೋಗವನ್ನ ರಚನೆಯನ್ನ ಮಾಡಿದ್ರು. ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಆ ಆಯೋಗವನ್ನ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದಂತ ಬಚಾವತ್ ಅವರ ನೇತೃತ್ವದಲ್ಲಿ ಅವತ್ತು ಒಂದು ಆಯೋಗವನ್ನ ರಚನೆಯನ್ನ ಮಾಡಿದ್ರು. ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ರಚನೆಯಾದಂತ ಆ ಆಯೋಗವನ್ನ ಎಪ್ಪತ್ತಾರರಲ್ಲಿ ತೀರ್ಪನ್ನ ಕೊಡ್ತದೆ. ನಮಗೆ ಪ್ರತ್ಯೇಕವಾದ ಭೀಮಾ ನದಿಗೆ ಒಂದು ಕಮಿಷನ್ ನ್ಯಾಯಾಧಿಕರಣಗಳನ್ನ ರಚನೆ ಮಾಡಲಿಲ್ಲ. ಯಾವುದು ಮುಖ್ಯ ಮುಖ್ಯ ರಸ್ತೆ ಮುಖ್ಯ ನದಿಯ ನಿಂತ ಇತ್ತಲ್ಲ, ಆ ಕೃಷ್ಣಾ ನದಿಯ ಉಪನದಿಯಾಗಿರ್ತಕ್ಕಂಥ ಭೀಮೆಗೆ ಆ ಕೃಷ್ಣಾ ನದಿಯ ನ್ಯಾಯಾಧಿಕರಣದಲ್ಲಿ ಆ ವಿಚಾರವನ್ನ ಪ್ರಸ್ತಾಪವನ್ನ ಮಾಡ್ತಾರೆ. ಅವಾಗ ಭೀಮಾ ಬಚಾವತ್ ಅಂತ ನಾವು ಮಾತಾಡ್ತೀವಿ. ಅದು ಆಕ್ಚುಲಿ ಅದು ಬಚಾವತ್ ಅನ್ನುವಂತ ನ್ಯಾಯಮೂರ್ತಿಗಳ ಆಯೋಗ ರಚನೆ ಮಾಡಿರೋದ್ರಿಂದ ಅದು ಕೃಷ್ಣಾ ನ್ಯಾಯಾಧಿಕರಣವನ್ನೇ ಆಗ್ತದೆ. ಅವಾಗ ಕೃಷ್ಣಾ ನದಿಗೆ ಇರ್ತಕ್ಕಂಥ ಎಲ್ಲ ಉಪನದಿಗಳಿಗೆ ನೀರುಗಳನ್ನ ಹಂಚಿಕೆ ಆಗ್ತದೆ. ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ಯಾವ ರಾಜ್ಯ ಎಷ್ಟು ನೀರುಗಳನ್ನ ಬಳಕೆ ಮಾಡ್ಕೋಬೇಕು ಅಂತೇಳಿ ತೀರ್ಮಾನ ಆದಾಗ ಕೃಷ್ಣಾ ನದಿಯ ವಿಚಾರ ಇಲ್ಲಿ ಚರ್ಚೆ ಅದು ಅಪ್ರಸ್ತುತ ಆಗ್ತದೆ. ಕೃಷ್ಣಾ ನದಿಯ ವಿಚಾರ ಮಾತನಾಡೋದು ಬೇಡ. ನಾನು ಭೀಮಾದ ಬಗ್ಗೆ ಸ್ಪಷ್ಟವಾಗಿ ಕೆಲವೊಂದು ವಿಚಾರಗಳನ್ನ ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವತ್ತು ಹತ್ತೊಂಬತ್ ನೂರ ಅರವತ್ತೊಂಬತ್ತಕ್ಕೆ ಆಯೋಗ ರಚನೆ ಆದ ನಂತರ ಸುಮಾರು ಏಳು ವರ್ಷಗಳ ಕಾಲ ಅದನ್ನ ಇಡೀ ಆ ಆಯೋಗ ಎಲ್ಲ ಕಡೆಗೆ ಸರ್ವೆಯನ್ನ ಮಾಡ್ತದೆ, ಎಲ್ಲ ರಾಜ್ಯದ ಅಭಿಪ್ರಾಯಗಳನ್ನ ಕಲೆ ಹಾಕ್ತದೆ, ಎಲ್ಲಿ ನೀರಿನ ಮೂಲ ಎಷ್ಟಿದೆ, ಎಷ್ಟು ನೀರನ್ನ ಲಭ್ಯತೆ ಪ್ರಮಾಣ ಎಷ್ಟಿದೆ ಅಂತೇಳಿ ಏಳು ವರ್ಷಗಳ ಕಾಲ ಅದನ್ನ ಸರ್ವೆಯನ್ನ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಒಟ್ಟು ಈ ಕೃಷ್ಣಾ ನದಿಯ ಉಪನದಿಯಾಗಿರ್ತಕ್ಕಂಥ ಭೀಮಾ ನದಿಯಲ್ಲಿ ಭೀಮಾ ನದಿಗೆ ನೀರಿನ ಲಭ್ಯತೆ ಮೂರ್ನೂರ ಐವತ್ತೊಂದು ಟಿ ಎಂ ಸಿ ಅಂತೇಳಿ ಅವತ್ತು ಗುರುತಿಸ್ತಾರೆ. ಅವತ್ತು ಗುರುತಿಸುವಂತ ಆ ಮೂರ್ನೂರ ಐವತ್ತೊಂದು ಟಿ ಎಂ ಸಿ ನೀರಲ್ಲಿ ಮೂರ್ನೂರು ಟಿ ಎಂ ಸಿ ಮೂರ್ನೂರು ಟಿ ಎಂ ಸಿ ನೀರನ್ನ ಅವತ್ತು ಅದು ಮಹಾರಾಷ್ಟ್ರದ್ದು, ಅದರಲ್ಲಿ ನಲವತ್ತೈದು ಟಿ ಎಂ ಸಿ ಅದು Karnataka ದ್ದು, ಐದು ಟಿ ಎಂ ಸಿ ಅದು ಆಂಧ್ರ ಪ್ರದೇಶದ ಅಂತೇಳಿ ಆವತ್ತು ಮೂರ್ನೂರ ಐವತ್ತು ಒಂದು ಟಿ ಎಂ ಸಿ ನೀರನ್ನ ಲಭ್ಯತೆ ಒಟ್ಟಾರೆ ಈ ಭೀಮಾ ನದಿಯ ಜಲಾಯನ ಪ್ರದೇಶದಲ್ಲಿ ಒಟ್ಟು ಇಷ್ಟು ಪ್ರತಿ ವರ್ಷ ನೀರನ್ನ ಬರ್ತದೆ ಅಂತೇಳಿ ಅವತ್ತೊಂದು ಗುರುತನ್ನ ಮಾಡ್ತಾರೆ. ಅವತ್ತಿನ ಮಳೆಗಾಲದ ವ್ಯವಸ್ಥೆ ಬೇರೆ, ಇವತ್ತಿನ ಮಳೆಗಾಲದ ವ್ಯವಸ್ಥೆ ಬೇರೆ ಇದೆ. ಹಿರಿಯರಿಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಅದು ಆದ ನಂತರ ಅವ್ರ ತೀರ್ಪಿನಲ್ಲಿ ಏನ್ ಹೇಳ್ತಾರೆ, ಇದರಲ್ಲಿ ಯಾರ್ಯಾರು ಎಷ್ಟೆಷ್ಟು ಬಳಕೆಯನ್ನ ಮಾಡ್ಕೋಬೇಕು ಅಂತೇಳಿ ಅವತ್ತು ಒಂದು ತೀರ್ಪಿನಲ್ಲಿ ಹೇಳ್ತಾರೆ. Karnataka ಮಹಾರಾಷ್ಟ್ರದವರು ತೊಂಬತ್ತೈದು ಟಿ ಎಂ ಸಿಯನ್ನ ನೀರು ಬಳಕೆ ಮಾಡ್ಕೋಬೇಕು, Karnataka ದವರು Karnataka ದವರು ಹದಿನೈದು ಟಿ ಎಂ ಸಿ ನೀರನ್ನ ಬಳಕೆ ಮಾಡ್ಕೋಬೇಕು, ಅದರಲ್ಲಿ ಮೂರು ಟಿ ಎಂ ಸಿ ನೀರನ್ನ ಆಂಧ್ರ ಪ್ರದೇಶದವರು ಬಳಕೆ ಮಾಡ್ಕೋಬೇಕು ಅಂತೇಳಿ ಬಚಾವತ್ ಅವರ ಆಯೋಗದ ತೀರ್ಪನ್ನ ಅವತ್ತು ಮಾಡ್ತದೆ. ಆದ್ರೆ ನಾವು ಇವತ್ತು ಮಹಾರಾಷ್ಟ್ರ ಮಹಾರಾಷ್ಟ್ರ ರಾಜ್ಯದಿಂದ ನೋಡಿ ಕಲಿಬೇಕಾಗಿರುವಂತದ್ದು ಏನಂದ್ರೆ, ಇಲ್ಲಿ ಹಿರಿಯರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ನಮ್ಮ ರಾಜ್ಯದ ಎಂತ ದುರಂತ ಅಂದ್ರೆ, ಇದು ಬರೇ ಭೀಮಾ ಬೇಸಲ್ಲಿ ಆಗಿರುವಂತದ್ದಲ್ಲ, ಎಲ್ಲ ಕಡೆಗೆ ಆಗಿರುವಂತಹ ವಿಚಾರ Karnataka ದಲ್ಲಿ ಆಗಿದೆ. ಯಾವಾಗ ಎಪ್ಪತ್ತಾರರಲ್ಲಿ ಒಂದು ತೀರ್ಪನ್ನ ಬಚಾವತ್ ಆಯೋಗ ತೀರ್ಪವನ್ನ ಕೊಟ್ಟ ನಂತರ ಬರೇ ಐದಾರು ವರ್ಷದಲ್ಲಿ ಉಜನಿ ಅಣೆಕಟ್ಟನ್ನ ಅವರು ನಿರ್ಮಾಣ ಮಾಡ್ಕೋತಾರೆ. ಅದರ ಒಟ್ಟು ಕೆಪಾಸಿಟಿ ಎಷ್ಟಿದೆ ಅಂದ್ರೆ ಒಂದು ನೂರ ಹದಿನೇಳು ಟಿ ಎಂ ಸಿ ಅಷ್ಟು. ಇವತ್ತೇನು ಆಣೆ ಆಲಿಮಟ್ಟಿ ಅಣೆಕಟ್ಟಿನಿದೆಲ್ಲ ಅದಕ್ಕಿಂತಲೂ ಹೆಚ್ಚಿಗೆ ಕೆಪಾಸಿಟಿ ಇರ್ತಕ್ಕಂಥ ಉಜನಿ ಅಣೆಕಟ್ಟನ್ನ ಮಹಾರಾಷ್ಟ್ರ ಸರ್ಕಾರ ಎಪ್ಪತ್ತಾರಕ್ಕೆ ತೀರ್ಪು ಬಂದ ಬರೇ ಐದು ವರ್ಷನಾಗ ಡ್ಯಾಮ್ ಕಟ್ಕೊಂಡು ನೀರ್ ನಿಲ್ಲಿಸ್ಕೋತಾರೆ. ನಂತರ ಅವರು ನೀರಾವರಿ ಯೋಜನೆಗಳನ್ನ ಮಾಡ್ಕೋತಾರೆ. ಆ ನೀರಾವರಿ ಯೋಜನೆಗಳ ಮುಖಾಂತರ ಹಲವಾರು ಆ ರೈತರಿಗೆ, ಆ ಭಾಗದ ರೈತರಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ಅವತ್ತು ಅವರು ಆ ಮಹಾರಾಷ್ಟ್ರ ಸರ್ಕಾರದವರು ಮಾಡಿದ್ರು. ಆದ್ರೆ ಎಪ್ಪತ್ತಾರರಿಂದ ಇವತ್ತು ನಿಮಗೆ ನಮಗ ನಿಮ್ಗೆ ಗೊತ್ತಿದೆ, ಸಣ್ಣ ಅಣೆಕಟ್ಟು ಯಾವತ್ತು ನಿರ್ಮಾಣ ಆಗಿ ಉದ್ಘಾಟನೆ ಆಯಿತು ಅನ್ನೋದನ್ನ ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ.
ನಮಗೆ Karnataka ಮತ್ತು ಮಹಾರಾಷ್ಟ್ರದವರಿಗೆ ಹೋಲಿಕೆ ಮಾಡಿದಾಗ ನಾವು ಸುಮಾರು ಹತ್ತತ್ರ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ನಂತರ ನಾವು ಸಣ್ಣ ಅಣೆಕಟ್ಟನ್ನ ಕಟ್ಕೋಬೇಕು, ಕಟ್ಕೊಳ್ಳುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಆಯಿತು. ನಾವು ಎಪ್ಪತ್ತಾರರಿಂದ ಎಂಬತ್ತರಷ್ಟೇ ನಾವು ಡ್ಯಾಮ್ ಅನ್ನ ಕಟ್ಕೋಬೇಕಾಗಿತ್ತು, ಅದು ಕಟ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಬಚಾವತ್ ತೀರ್ಪಿನಲ್ಲಿದೆ, ಎರಡು ಡ್ಯಾಮ್ ಅನ್ನ ಕಟ್ಕೊಳ್ಳಿಕ್ಕೆ ಬಚಾವತ್ ತೀರ್ಪು ಅತಿ ಎಪ್ಪತ್ತಾರರಲ್ಲಿ ಹೇಳ್ತದೆ. ಸಣ್ಣ ಹತ್ರ ಮೂರುವರೆ ಟಿ ಎಂ ಸಿ ಅಷ್ಟು ಕೆಪಾಸಿಟಿ ಇರ್ತಕ್ಕಂಥ ಒಂದು ಡ್ಯಾಮ್ ಅನ್ನ ಕಟ್ಕೊಳ್ಳಕ್ಕೆ, ಇನ್ನೊಂದು ಶಹಾಪುರ ತಾಲೂಕಿನ ಸನ್ನತಿ ಹತ್ರ ಅಲ್ಲಿ ಡ್ಯಾಮ್ ಅನ್ನ ಕಟ್ಕೊಳ್ಳಕ್ಕೆ ಬಚಾವತ್ ತೀರ್ಪಿನಲ್ಲಿ ಅವತ್ತು ಉಲ್ಲೇಖವನ್ನ ಮಾಡ್ತಾರೆ, ಅವತ್ತು ಅನುಮತಿಯನ್ನ ಕೊಡ್ತಾರೆ. ಅದು ಆದ ನಂತರ ಏನಾಗ್ತದೆ ಅಂದ್ರೆ ನಾವು ಕೂಡ ಅದನ್ನ ಕಟ್ಟಿ ಬಳಕೆ ಮಾಡ್ಕೊಳ್ಳಕ್ಕೆ ಹಲವಾರು ದಿವಸಗಳ ಕಾಲ ಹೋಯ್ತು. ಇದನ್ನ ಅರ್ಥಂತ ಯಾಕೆ ಇದನ್ನ ನಾನು ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಅದನ್ನ ಸಣ್ಣ ಅಣೆಕಟ್ಟು ಮತ್ತು ನಾವು ನೀರನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳಾರ್ದನ್ನ ನೋಡಿದಂತ ಮಹಾರಾಷ್ಟ್ರ ಸರ್ಕಾರ ಅವಾಗ ಅವ್ರು ಏನು ಮಾಡಿದ್ರು ಅಂದ್ರೆ, ಅವ್ರ ಪಾಲಿನ ತೊಂಬತ್ತೈದು ಟಿ ಎಂ ಸಿ ನೀರನ್ನ ಬಳಕೆ ಮಾಡಿಕೊಳ್ಳೋದು ಅಷ್ಟೇ ಅಲ್ಲದೆ ಅಲ್ಲಿ ಏನ್ ಮಾಡಿದ್ರು ಅವರು ಅಂದ್ರೆ, ಇವರು Karnataka ದವರು ನೀರು ಬಳಕೆ ಮಾಡ್ಕೋತಾ ಇಲ್ಲ, ನಾವು ಎಷ್ಟಾದ್ರೂ ನೀರಾವರಿ ಯೋಜನೆಗಳನ್ನು ಮಾಡ್ಕೋಬಹುದು ಅಂತೇಳಿ ಲಾತೂರು ಆ ಭಾಗ ಸುತ್ತಮುತ್ತಲಿನ ಪೂರ್ತಿ ಪ್ರದೇಶಕ್ಕೆ ನೀರಾವರಿ ಯೋಜನೆಗಳನ್ನ ತಯಾರು ಮಾಡಿಕೊಂಡ್ರು. ಹತ್ತೊಂಬತ್ ನೂರ ತೊಂಬತ್ತೆಂಟರವರೆಗೂ ಕೂಡ ನಮಗೆ ಮಹಾರಾಷ್ಟ್ರದಿಂದ ಭೀಮಾಕ್ಕೆ ನೀರು ಬರ್ತಾ ಇತ್ತು, ಮಳೆಗಾಲದಲ್ಲಿ ಅಲ್ಲ. ಅವ್ರು ನಮ್ಮ ಹಕ್ಕಿನ ನೀರನ್ನ ಅವತ್ತು ಬಿಡ್ತಾ ಇದ್ರು. ಯಾಕೆ ಆ ನೀರನ್ನ ಬರ್ತಾ ಇತ್ತು ಅಂದ್ರೆ, ಅವತ್ತು ಅವ್ರ ಬಳಿ ನೀರು ಸಂಗ್ರಹ ಮಾಡ್ಲಿಕ್ಕೆ ಅಣೆಕಟ್ಟುಗಳಿರ್ಲಿಲ್ಲ, ಡ್ಯಾಮ್ಗಳಿರ್ಲಿಲ್ಲ, ಅದು ನೀರಾವರಿ ಯೋಜನೆಗಳನ್ನ ಮಾಡ್ಕೊಂಡಿರ್ಲಿಲ್ಲ. ಅವರು ತೊಂಬತ್ತೆಂಟರವರೆಗೆ ನಮ್ಮೆಲ್ಲ ಪರಿಸ್ಥಿತಿಯನ್ನ ನೋಡಿಕೊಂಡು ಮತ್ತೆ ಡ್ಯಾಮ್ಗಳನ್ನ ಕಟ್ಕೊಂಡು ಅವತ್ತಿನಿಂದ ನಮ್ಮ ಪಾಲಿಗೆ ಬರ್ತಕ್ಕಂಥ ನೀರನ್ನು ಕೂಡ ಬಿಡಲಾರದೆ ಮತ್ತೆ ಅವರು ನೀರಾವರಿ ಯೋಜನೆಗಳನ್ನ ರೂಪಿಸಿಕೊಂಡ್ರು. ಆ ನೀರಾವರಿ ಯೋಜನೆಗಳನ್ನ ರೂಪಿಸಿಕೊಂಡ ನಂತರ ಎರಡು ಸಾವಿರದಿಂದ ಇಲ್ಲಿವರೆಗೂ ನಮಗೆ ಬರಬೇಕಾದ ಹಕ್ಕಿನ ನೀರೇನಿದೆಯಲ್ಲ, ನಾವು ಕೇಳೂ ಇಲ್ಲ, ಅವರು ಕೊಟ್ಟೂ ಇಲ್ಲ. ಯಾವಾಗಲೂ ಒಂದು ಕೇಂದ್ರ ಕೇಂದ್ರ ಸರ್ಕಾರದ ಒಂದು ಮಾನದಂಡ ಇದೆ, ಒಂದು ನೀತಿ ನಿಯಮ ಇದೆ. ಒಂದು ರಾಜ್ಯದಿಂದ ನದಿ ಇನ್ನೊಂದು ರಾಜ್ಯಕ್ಕೆ ಪ್ರವೇಶವನ್ನ ಮಾಡುವಾಗ ಕೇಂದ್ರದ ಜಲ ಆಯೋಗದ ಪ್ರಕಾರ ನೀರು ಮಾಪನ ಕೇಂದ್ರ ಅಂತ ಹೇಳಿ ಅಲ್ಲೊಂದು ನೀರು ಮಾಪನ ಕೇಂದ್ರ ಮಾಡಬೇಕಾಗ್ತದೆ. ಅದನ್ನ ಈ ಟಾಕ್ಳಿ ಮತ್ತು ದುಳ್ಕಾಡು ಟಾಕ್ಳಿ ಹೈವೇ ಹತ್ರ ಕೇಂದ್ರ ಸರ್ಕಾರದಿಂದ ನೀರು ಮಾಪನ ಕೇಂದ್ರ ಅಂತೇಳಿ ಮಾಡಿದೆ. ಆದರೆ ಅವ್ರ ನೀರು ಮಾಪನ ಕೇಂದ್ರದ್ದು ಎರಡು ಸಾವಿರದ ಐದರಿಂದ ಇಲ್ಲಿ ತನಕ ನಮ್ಮ ರಾಜ್ಯ ಸರ್ಕಾರ ಹತ್ರ ಯಾವುದೇ ಡಾಟಾ ಇಲ್ಲ, ನೀರು ಎಟ್ಟು ಬಿಟ್ಟರು ಅಂತ ಕೇಳಿಲ್ಲ, ನಮ್ಮ ನೀರಾವರಿ ಇಲಾಖೆಯವರು ಕೇಳಿಲ್ಲ, ಆಡಳಿತದಲ್ಲಿರ್ತಕ್ಕಂಥ ವ್ಯವಸ್ಥೆ ಯಾರೂ ಕೂಡ ಅದನ್ನ ಪ್ರಶ್ನೆ ಮಾಡಲಿಲ್ಲ. ಆ ಪ್ರಶ್ನೆ ಮಾಡಲಾರ ಸಲುವಾಗಿನೇ ಇವತ್ತು ಅಲ್ಲಿ ನಮಗೆ ಏನು ನಮಗೆ ಎಷ್ಟೆಷ್ಟು ನೀರು ಬಿಟ್ಟಿದ್ದಾರೆ ಅನ್ನೋದನ್ನ ಇವತ್ತಿಗೂ ಕೂಡ ಮಾಹಿತಿ ಸಿಗಲಿಕ್ಕೆ ಅದು ಸಾಧ್ಯ ಆಗಲಿಲ್ಲ.
ನಂತರ ಈ ಪಂಚಪ್ಪ kalaburgiಯವರು ಭೀಮಾ ನದಿಯ ಬಗ್ಗೆ ಇವತ್ತು ಅವರನ್ನು ನಾವು ನೆನೆಸ್ಕೋಬೇಕಾಗ್ತದೆ. ಪಂಚಪ್ಪ kalaburgiಯವರು ಈ ಭೀಮಾ ನದಿಗೆ ಯಾಕೆ ಭೀಕರತೆಯನ್ನು ಬರ್ತಾ ಇದೆ ಅಂತೇಳಿ ಕೃಷ್ಣ ಕೋಲಾರ ಕುಲಕರ್ಣಿ ಅಂತೇಳಿ ಒಬ್ಬ ದೊಡ್ಡ ಸಾಹಿತಿ, ಪತ್ರಕರ್ತರು ಮತ್ತು ನೀರಾವರಿ ತಜ್ಞರಾಗಿದ್ದಾರೆ. ಕೃಷ್ಣ ಕೋಲಾರ ಕುಲಕರ್ಣಿಯವರು ಮತ್ತು ಒಂದಿಷ್ಟು ಜನ ತಜ್ಞರು ಸೇರ್ಕೊಂಡು ಪಂಚಪ್ಪ kalaburgiಯವರ ನಾಯಕತ್ವದಲ್ಲಿ ಅವರಿಗೆ ಬೆಂಬಲವನ್ನ ಮಾಡಿ ಭೀಮಾ ನದಿಗೆ ಈ ತರ ಅನ್ಯಾಯ ಆಗ್ತದೆ, ಪದೇ ಪದೇ ಬೇಸಿಗೆಯಲ್ಲಿ ಬತ್ತಿ ಹೋಗ್ತಾ ಇದೆ, ಜನ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿನ ಸಮಸ್ಯೆ ಆಗ್ತಾ ಇದೆ, ರೈತರಿಗೆ ಹೊಲಗಳಿಗೆ ನೀರನ್ನು ಸಿಗ್ತಾ ಇಲ್ಲ, ಇದೇ ಪರಿಸ್ಥಿತಿಯನ್ನು ಮುಂದುವರೆದ್ರೆ ನಮಗೆ ಬಹಳ ಸಂಕಷ್ಟ ಆಗ್ತದೆ ಅಂತೇಳಿ ಅವಾಗ ಅವರೆಲ್ಲ ಅಧ್ಯಯನವನ್ನ ಮಾಡಿ ಅವತ್ತು ಹೋರಾಟವನ್ನ ಪ್ರಾರಂಭ ಮಾಡ್ತಾರೆ. ಅವತ್ತು Bijapur ಉಸ್ತುವಾರಿ ಸಚಿವರಾದಂತ ಕಾಶಪ್ಪನವರು ಕಾಶಪ್ಪನವರು ಅವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ರು, ಸ್ಥಳಕ್ಕೆ ಭೇಟಿ ಕೊಟ್ಟರು. ಸರ್ಕಾರನೂ ಕೂಡ ಅವತ್ತೊಂದಿಷ್ಟು ನೀರು ಬಿಡಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ರು ಕೂಡ ಬಹಳ ತೀವ್ರ ಸ್ವರೂಪವಾದ ಹೋರಾಟವನ್ನ ಪಂಚಪ್ಪ kalaburgiಯವರು ಅವತ್ತು ಮಾಡಿದಕ್ಕಾಗಿ ಅದಕ್ಕೆ ಮಹಾರಾಷ್ಟ್ರ ಸರ್ಕಾರ ಸರಿಯಾಗಿ ಸ್ಪಂದನೆಯನ್ನು ಸಿಗಲಾರಬಿಟ್ಟಿಗೆ ಅಲ್ಲಿ ರೈತರು ಎಲ್ಲರೂ ಸೇರ್ಕೊಂಡು ಇವತ್ತು ನಾವು ಹೆಂಗೆ ಎಲ್ಲರೂ ಸೇರ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ವು, ಅಲ್ಲಿನೂ ಕೂಡ ದುಳ್ಕ್ಯಾಡ್ ಹತ್ರ ಹೈವೇ ಬಂದ್ ಮಾಡಿ ಹೋರಾಟವನ್ನ ಮಾಡುವಾಗ ಅವರೊಂದು ಕಾನೂನಾತ್ಮಕವಾದ ಚಳವಳಿಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅವತ್ತು ಒಂದು ತೀರ್ಮಾನವನ್ನ ಮಾಡಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ನ್ಯಾಯವಾದಿಗಳು ಯಾರ್ಯಾರಿದ್ದಾರೆ, ನೀರಾವರಿ ತಜ್ಞರು ಯಾರ್ಯಾರಿದ್ದಾರೆ, ಅವರೆಲ್ಲರಿಗೂ ಮಾಹಿತಿಯನ್ನು ತೆಗೆದುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ರೈತರ ಸುಪ್ರೀಂ ಕೋರ್ಟ್ನಲ್ಲಿ ರೈತರ ಹಿತಾಸಕ್ತಿ ಅರ್ಜಿಯನ್ನು ಹಾಕ್ತಾರೆ. ಯಾವಾಗ ಅರ್ಜಿಯನ್ನು ಹಾಕಿದಂತಾಗ ಸುಪ್ರೀಂ ಕೋರ್ಟ್ ಆ ವಿಚಾರವನ್ನ ಕೈ ಎತ್ಕೋತದೆ. ಕೈ ಎತ್ಕೊಂಡ ನಂತರ ಇನ್ನೊಂದು ಬೆಳವಣಿಗೆ ಏನಾಗ್ತದೆ ಅಂದ್ರೆ, Karnataka ದ ಪರವಾಗಿ ಅವತ್ತು ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಕೊಡ್ತದೆ. ಎಲ್ಲ ಹಿರಿಯರು ದಯವಿಟ್ಟು ಇದು ಬಹಳ ಪ್ರಮುಖವಾದಂತಹ ವಿಚಾರ ಇದೆ. ಇದು ಪ್ರಮುಖವಾದಂತಹ ವಿಚಾರ ಏನಂದ್ರೆ, ಇವತ್ತು ಸುಪ್ರೀಂ ಕೋರ್ಟ್ ಅವತ್ತು ಆದೇಶವನ್ನ ಕೊಡುವಂತ ಸಂದರ್ಭದಲ್ಲಿ Karnataka ದ ಪಾಲೇನಿದೆ, ಕುಂದ್ರಿ ಕುಂದ್ರಿ ಬರ್ರಿ ಕುಂದ್ರಿ.